ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮೊದಲಿಗೆ ಹೆಡ್ಲೈನ್ಸ್.
ಪುರಾಣ ಪ್ರಸಿದ್ಧ ಕುರುಡುಮಲೆ ವಿನಾಯಕನ ದರ್ಶನ ಪಡೆಯಲು ಭಕ್ತರ ದಂಡು. ಏಕಶಿಲಾ ಸಾಲಿಗ್ರಾಮ ಮೂರ್ತಿ ಗಣೇಶನನ್ನ ಕಣ್ತುಂಬಿಕೊಂಡ ಭಕ್ತರು. ವಿಘ್ನ ವಿನಾಶಕ ಲಂಬೋದರ ಗಣಪತಿಯನ್ನ ಪ್ರತಿಷ್ಠಾಪಿಸಿ ಒಬ್ಬರಿಗಿಂತ ಮತ್ತೊಬ್ಬರು ಎಂಬಂತೆ ಗಣೇಶನ ಆಚರಣೆಯಲ್ಲಿ ತೊಡಗಿಸಿಕೊಂಡ ಮಕ್ಕಳು, ಯುವಕರು. ಸರ್ಕಾರದಿಂದ ಖಾಸಗಿ ಶಾಲೆ ಹಾಗೂ ಸರ್ಕಾರಿ ಶಾಲೆಗಳೆಂಬ ತಾರತಮ್ಯ, ಪ್ರಶಸ್ತಿ ಆಯ್ಕೆ ವಿಚಾರದಲ್ಲಿ ಖಾಸಗಿ ಶಾಲಾ ಶಿಕ್ಷಕರನ್ನ ಪರಿಗಣಿಸುವಂತೆ ಒತ್ತಾಯ. Chikkaballapur ನಗರಸಭೆ ಅಧ್ಯಕ್ಷ ಚುನಾವಣೆಗೆ ಮತದಾರರ ಪಟ್ಟಿ ಸಿದ್ಧ. ಸಂಸದರು, ಶಾಸಕರು, ಇಬ್ಬರು ಎಂಎಲ್ಸಿಗೂ ಸೇರಿ ಒಟ್ಟು 35 ಜನ.
ವಾರ್ತೆಗಳ ವಿವರ. ಕರ್ನಾಟಕದ ಹೆಸರಾಂತ ಗಣಪತಿ ದೇವಾಲಯದಲ್ಲಿ ಒಂದಾದ ಮೂಡಣಬಾಗಿಲು ಗಣಪತಿ ದೇವಾಲಯ ಹಲವು ವೈಶಿಷ್ಟ್ಯಗಳನ್ನು ಹೊಂದಿದ್ದು, ಬೃಹತ್ ಏಕಶಿಲಾ ಗಣಪತಿ ದರ್ಶನಕ್ಕೆ ಸಾವಿರಾರು ಜನ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ಪುನೀತರಾದರು.
ಓಂ ಅದ್ಯಮಯ
ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನಲ್ಲಿರುವ ಕುರುಡುಮಲೆ ಗಣಪತಿ ಒಂದು ಐತಿಹಾಸಿಕ ಹಿನ್ನೆಲೆಯುಳ್ಳ ದೇವಾಲಯವಾಗಿದೆ. ಗಣಪನ ವಿಗ್ರಹವು 4 ಯುಗಗಳನ್ನು ನೋಡಿದೆ ಎಂದು ನಂಬಲಾಗಿದೆ. ಬಹಳ ಹಿಂದೆ ಬೆಟ್ಟದ ತಪ್ಪಲಿನಲ್ಲಿ ಕಾಡಿನಲ್ಲಿದ್ದ ಈ ಗಣೇಶನಿಗೆ ದೇವಸ್ಥಾನ ಕಟ್ಟಿರಲಿಲ್ಲ. ಕಲಿಯುಗದಲ್ಲಿ ಈ ವಿಗ್ರಹವು ವಿಭಿನ್ನವಾಗಿರುವುದನ್ನು ಜನರು ನೋಡಿದ್ರು. ಮಳೆ ಬಂದಾಗ ಅದು ವಿಗ್ರಹದ ಮೇಲೆ ಬೀಳುವುದಿಲ್ಲ ಮತ್ತು ಬಿಸಿಲು ಮೂರ್ತಿಯ ಮೇಲೆ ಬೀಳುವುದಿಲ್ಲ. ಅಂತಹ ಪವಾಡಗಳನ್ನು ಗಮನಿಸಿದ ಜನರು ಈ ವಿಗ್ರಹಕ್ಕೆ ವಿಶೇಷ ಶಕ್ತಿ ಇರುವುದನ್ನು ಗಮನಿಸಿ ವಿಜಯನಗರ ಸಾಮ್ರಾಜ್ಯದ ರಾಜ ಶ್ರೀಕೃಷ್ಣ ದೇವರಾಯನ ಬಳಿಗೆ ಹೋಗಿ ಅದ್ಭುತವನ್ನ ವರದಿ ಮಾಡಿದ್ರು. ನಂತರ ಶ್ರೀಕೃಷ್ಣ ದೇವರಾಯರು ಈ ಸ್ಥಳಕ್ಕೆ ಭೇಟಿ ನೀಡಿ ವಿಗ್ರಹವನ್ನ ಶೈವಾಗಮ ಪದ್ಧತಿಯೊಂದಿಗೆ ಹೋಮ ಅಭಿಷೇಕವನ್ನ ಮಾಡಲು ಆದೇಶಿಸಿದ್ರು. ನಂತರ ಈ ಗಣೇಶನಿಗೆ ದೇವಾಲಯವನ್ನ ನಿರ್ಮಿಸಲಾಯಿತು ಎಂದು ಇತಿಹಾಸ ಹೇಳುತ್ತದೆ. ಇಂತಹ ಪುರಾಣ ಪ್ರಸಿದ್ಧ ಕುರುಡುಮಲೆ ಗಣಪತಿ ದೇವಸ್ಥಾನದಲ್ಲಿ ಹಬ್ಬದ ವಿಶೇಷತೆ ಕಳೆಗಟ್ಟಿದೆ. ಪೌರಾಣಿಕ ಹಿನ್ನೆಲೆಯ ಕುರುಡುಮಲೆ ವಿನಾಯಕನ ದೇವಸ್ಥಾನ ರಾಜಕೀಯವಾಗಿಯೂ ಸಾಕಷ್ಟು ಪ್ರಾಮುಖ್ಯತೆ ಪಡೆದಿದೆ. ಏಕಶಿಲಾ ಸಾಲಿಗ್ರಾಮ ಮೂರ್ತಿ ಗಣೇಶನನ್ನ ವಿಶೇಷವಾಗಿ ಅಲಂಕರಿಸಲಾಗಿದೆ. ಗಣಪನ ದರ್ಶನ ಪಡೆಯಲು ಇಂದು ಬೆಳಗ್ಗಿನಿಂದಲೇ ಭಕ್ತರ ದಂಡು ದೇವಸ್ಥಾನದ ಬಳಿ ನೆರೆದಿದ್ದು ಗಣಪನ ದರ್ಶನ ಪಡೆದು ಪುನೀತರಾಗುತ್ತಿದ್ದಾರೆ. Satish, ENEWS TV, Kolar. ಇಂದು ವಿಘ್ನ ವಿನಾಶಕ ಲಂಬೋದರ ಗಣಪತಿ ಹಬ್ಬ. Chikkaballapur ನಗರದ ಪ್ರಮುಖ ಬೀದಿಗಳಲ್ಲಿ, ಗಲ್ಲಿ ವಾರ್ಡುಗಳಲ್ಲಿ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಹತ್ತಾರು ವರ್ಷಗಳಿಂದ ಗಣೇಶನನ್ನು ಪೂಜಿಸುವ ಭಕ್ತರ ತಂಡಗಳು ಒಬ್ಬರಿಗಿಂತ ಮತ್ತೊಬ್ಬರು ಎಂಬಂತೆ ಗಣೇಶ ಆಚರಣೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ.
ವಿಘ್ನ ನಿವಾರಕ ಲಂಬೋದರ ಏಕದಂತ ಮೂಷಿಕ ವಾಹನ ವಿಘ್ನೇಶ್ವರ ವಿನಾಯಕ ಎಂಬ ನಾಮಧೇಯದಿಂದ ಕರೆಸಿಕೊಳ್ಳುವ ಗಣಪತಿಯನ್ನ ಇಂದು ದೇಶದಾದ್ಯಂತ ಅದ್ದೂರಿ ವಿಜೃಂಭಣೆಯಿಂದ ಆಚರಿಸುತ್ತಿದ್ದಾರೆ. Chikkaballapur ನಗರದ ಪ್ರತಿಯೊಂದು ವಾರ್ಡ್, ಗಲ್ಲಿ ಬೀದಿಗಳಲ್ಲೂ ಗಣೇಶ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹತ್ತಾರು ವರ್ಷಗಳಿಂದ ಗಣೇಶ ಹಬ್ಬ ಆಚರಣೆಯಲ್ಲಿ ತೊಡಗಿಸಿಕೊಂಡಿರುವ ಗಣೇಶ ಭಕ್ತರು ಹತ್ತಾರು ಭಂಗಿಗಳಲ್ಲಿ ವಿವಿಧ ದೇವಾಲಯಗಳ ರೂಪದಲ್ಲಿ ಮಂಟಪ ರಚಿಸಿ 3ರಿಂದ 15 ದಿನಗಳ ಕಾಲ ಪೂಜಿಸಿ ನಂತರ ನೀರಿಗೆ ಬಿಡುವುದು ರೂಢಿಯಾಗಿದ್ದು, ನಗರದ ವಾಪಸಂದ್ರ ಮುನ್ಸಿಪಾಲ್ ಬಡಾವಣೆ, ಕಂದವಾರ, ಅಂಬೇಡ್ಕರ್ ನಗರ ಹೀಗೆ ಎಲ್ಲಾ ಕಡೆ ಗಣೇಶ ಆಚರಣೆ ಅದ್ದೂರಿಯಾಗಿ ಆಚರಿಸುತ್ತಿದ್ದು, ನಗರದಲ್ಲಿ ಜನರು ಸಾಲುಗಟ್ಟಿ ಗಣಪತಿ ದರ್ಶನ ಪಡೆಯುತ್ತಿದ್ದಾರೆ. KS Narayanaswamy, ENEWS TV, Chikkaballapur. ಪರೀಕ್ಷಾ ಫಲಿತಾಂಶದಲ್ಲಾಗಲಿ ಪಠ್ಯದ ವಿಚಾರದಲ್ಲಾಗಲಿ ಸರ್ಕಾರಿ ಶಾಲೆಗಳಿಗಿಂತ ಖಾಸಗಿ ಶಾಲೆಗಳು ಕಡಿಮೆ ಇಲ್ಲದೆ ಪೈಪೋಟಿ ನೀಡುತ್ತಲೇ ಬರುತ್ತಿವೆ. ರಾಷ್ಟ್ರ, ರಾಜ್ಯ, ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ನೀಡುವ ವಿಚಾರದಲ್ಲಿ ಸರ್ಕಾರ ಖಾಸಗಿ ಶಾಲೆ ಹಾಗೂ ಸರ್ಕಾರಿ ಶಾಲೆಗಳೆಂಬ ತಾರತಮ್ಯ ಮಾಡುತ್ತಿರುವುದು ಸರಿಯಲ್ಲ. ಮುಂದಿನ ವರ್ಷದಿಂದ ಈ ಪ್ರಶಸ್ತಿ ಆಯ್ಕೆ ವಿಚಾರದಲ್ಲಿ ಖಾಸಗಿ ಶಾಲಾ ಶಿಕ್ಷಕರನ್ನ ಪರಿಗಣಿಸಬೇಕು ಎಂದು ರಾಜ್ಯ ಖಾಸಗಿ ನೆಲಮಂಗಲ ತಾಲೂಕಿನ ದಾಬಸ್ಪೇಟೆ ಪಟ್ಟಣದ ವಿದ್ಯಾಸ್ಫೂರ್ತಿ ಇಂಟರ್ನ್ಯಾಷನಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಹಮ್ಮಿಕೊಂಡಿದ್ದ ಶಿಕ್ಷಕರ ದಿನಾಚರಣೆ ಹಾಗೂ ಸಂಸ್ಥಾಪಕರ ದಿನಾಚರಣೆ ಕಾರ್ಯಕ್ರಮವನ್ನು ಖಾಸಗಿ ಶಾಲೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಸೂಡಿ ಸುರೇಶ್ ಉದ್ಘಾಟಿಸಿ ಮಾತನಾಡಿ, ಸರ್ಕಾರಕ್ಕೆ ಖಾಸಗಿ ಶಾಲೆಗಳಿಂದ ಅನುಕೂಲ ಬೇಕೇ ಹೊರತು ಶಿಕ್ಷಕರ ದಿನಾಚರಣೆಯ ದಿನವೂ ಖಾಸಗಿ ಶಿಕ್ಷಣ ಸಂಸ್ಥೆಯ ಶಿಕ್ಷಕರನ್ನು ನೆನಪಿಸಿಕೊಳ್ಳುವುದಿಲ್ಲ. ಕಡಿಮೆ ಸಂಬಳ ಪಡೆದರೂ ಸರ್ಕಾರಿ ಶಾಲೆಗಳ ಶಿಕ್ಷಕರಿಗಿಂತ ಹೆಚ್ಚಿನ ಫಲಿತಾಂಶ ನೀಡುವಲ್ಲಿ ಮುಂದೆ ಇದ್ದಾರೆ. ಸರ್ಕಾರ ಸರ್ಕಾರಿ ಶಾಲೆ, ಖಾಸಗಿ ಶಾಲೆ ಎಂಬ ಮಲತಾಯಿ ಧೋರಣೆಯನ್ನ ಬಿಟ್ಟು ಇಬ್ಬರನ್ನು ಸಮಾನವಾಗಿ ಕಾಣಬೇಕಿದೆ ಎಂದರು.
ಈ ಶಿಕ್ಷಕರ ಪರಿಶ್ರಮ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಆ ಪರಿಶ್ರಮ ನೀವು ಹಾಗೆ ಮುಂದುವರಿಬೇಕು. ನಿಮಗೆ ದುಡ್ಡು ಕಮ್ಮಿ ಬಂದಿರ್ಬೋದು, ಆದರೆ ಆ ಮಕ್ಕಳ ಆ ಜ್ಞಾನದ ಹಸಿವನ್ನು ನೀಗಿಸಿದಿರಲ್ಲ, ಅದರ ಒಂದು ಪ್ರತಿಫಲ ನಿಮಗೆ ಕಟ್ಟಿಟ್ಟ ಬುತ್ತಿ.
ನಿವೃತ್ತ ಕೆಎಎಸ್ ಅಧಿಕಾರಿ ಪುಟ್ಟ ಹಗಲಿಯ ಮಾತನಾಡಿ, ಸಮಾಜದಲ್ಲಿ ಶಿಕ್ಷಕ ಹಾಗೂ ವಿದ್ಯಾರ್ಥಿಯ ನಡುವಿನ ಬಾಂಧವ್ಯ ಉತ್ತಮವಾಗಿರಬೇಕು. ಯಾವುದೇ ಪ್ರತಿಫಲಾಕ್ಷೆ ಬಯಸದೆ ಸೇವೆ ಸಲ್ಲಿಸುವ ಮೂಲಕ ಶಿಕ್ಷಣ ಕ್ಷೇತ್ರವನ್ನ ಉತ್ತುಂಗ ಮಟ್ಟಕ್ಕೆ ಕೊಂಡೊಯ್ಯುವುದೇ ಶಿಕ್ಷಕರ ಆದ್ಯ ಕರ್ತವ್ಯ ಎಂದರು.
ಯಾಕೆ ಅಂತಂದರೆ ಇವತ್ತು ನೋಡಿ, ಮಕ್ಕಳಿಗೆ ಮನೆಯಲ್ಲಿ ತಾಯಿ ಹೇಗೆ, ತಂದೆ ತಾಯಿ ಹೇಗೆ ಪೋಷಣೆ ಮಾಡ್ತಾರೆ, ಈ ಒಂದು ಶಾಲೆಯಲ್ಲೂ ಕೂಡ ಈ ತಾಯಂದಿರಿದ್ದಾಗ ಎಷ್ಟು ಅದು ಶಾಲೆ ಉನ್ನತ ಸ್ಥಾನಕ್ಕೆ ಹೋಗುತ್ತೆ ಅನ್ನೋದ್ರಲ್ಲಿ ಖಂಡಿತ ಇಲ್ಲ.
ಈ ಸಂದರ್ಭದಲ್ಲಿ ತಾಲೂಕಿನಲ್ಲಿ ಉತ್ತಮ ಸಾಧನೆ ಮಾಡಿದ ಖಾಸಗಿ ಶಾಲಾ ಶಿಕ್ಷಕರಿಗೆ ವಿದ್ಯಾಸ್ಫೂರ್ತಿ ಆಡಳಿತ ಮಂಡಳಿಯಿಂದ ವಿದ್ಯಾಸ್ಫೂರ್ತಿ ಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಹೊನ್ನಮ್ಮಗವಿ ಮಠದ ಶ್ರೀ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿ, ಖಾಸಗಿ ಶಾಲೆಗಳ ಒಕ್ಕೂಟದ ತಾಲೂಕು ಅಧ್ಯಕ್ಷ ನರಸೇಗೌಡ, ಹರ್ಷ ಶಿಕ್ಷಣ ಸಂಸ್ಥೆಯ ಶಿವಕುಮಾರ್, ಸಂಸ್ಥೆಯ ಸಂಸ್ಥಾಪಕ ಉಮಾಶಂಕರ್, ಹಿತಚಿಂತನ ಟ್ರಸ್ಟ್ನ ಸಿಎನ್ ರಾಮಸ್ವಾಮಿ, ಮಾರುತಿ ಶಿಕ್ಷಣ ಸಂಸ್ಥೆಯ ಕಾಂತರಾಜು, ಡಿಪಿಎಸ್ ಶಾಲೆಯ ಕಾರ್ಯದರ್ಶಿ ಜುಬೈರ್ ಅಹಮದ್ ಮತ್ತಿತರರು ಉಪಸ್ಥಿತರಿದ್ದರು. Ramprasad KR, E news TV, Nelamangala. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆಗೆ ವಿಘ್ನ ನಿವಾರಕ ಶ್ರೀ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಗಣೇಶನ ದಯೆಯಿಂದ ಕಾಲಕಾಲಕ್ಕೆ ಮಳೆ ಬೆಳೆಯಾಗಿ ಎಲ್ಲ ಕಡೆ ಹಸಿರು ಕಾಣುವಂತಾಗ್ಲಿ, ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಇರುವಂತಾಗ್ಲಿ. ಭಗವಂತನ ಆಶೀರ್ವಾದ ಎಲ್ಲರ ಮೇಲೂ ಇರಲೆಂದು ಪ್ರಾರ್ಥಿಸುತ್ತೇನೆ. ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯ ಕೋರುವವರು ಸೀಕಲ್ ರಾಮಚಂದ್ರಗೌಡ, ಬಿಜೆಪಿ ಮುಖಂಡರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಮುಖ್ಯಸ್ಥರು, ಟ್ರೈಲೈಫ್ ಆಸ್ಪತ್ರೆಗಳು, ಬೆಂಗಳೂರು.
2024 ವರ್ಷದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ. ಈ ಬಾರಿ ದೇಶ ಎಲ್ಲ ಒಳ್ಳೆ ಮಳೆ ಆಗ್ತಾಯಿದೆ, ಸಾಕಷ್ಟು ಮಳೆ ಆಗಿ ಎಲ್ಲ ಡ್ಯಾಮ್ಗಳು ತುಂಬಿ ಹರಿತಾ ಇದೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಮಳೆ ಕಡಿಮೆ ಆಗಿದೆ. ರೈತರಿಗೆ ಸಾಕಷ್ಟು ಮಳೆ ಬಂದು ಒಳ್ಳೆ ಬೆಳೆ ಆಗಿ ಎಲ್ರಿಗೂ ದೇವರು ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು Chikkaballapur ಜಿಲ್ಲೆಯಲ್ಲಿ ಲಭ್ಯ. ಉದ್ಯಮಿ ಅಧಿಕೃತ ಡೀಲರ್ ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಶೋರೂಮ್ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಹೀರೋ ಕಂಪನಿಯ ಬೈಕ್ಗಳ ಅಧಿಕೃತ ಮಾರಾಟಗಾರರು ಮತ್ತು ಸರ್ವಿಸ್ ಸೆಂಟರ್ ಸೇವೆಗಳು Chikkaballapur ದಲ್ಲಿ ಈಗ ಲಭ್ಯ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur.
ಈಗ ಒಂದು 4 ವರ್ಷದ ಕೆಳಗೆ ನನ್ ಗ್ಯಾಸ್ ಟ್ರಬಲ್ ಶುರು ಆಗಿತ್ತು. ಹೊಟ್ಟೆ ನೋವ, ಎದೆ ನೋವ, ಮಸಲ್ಸ್ ನೋವ, ತಿಳ್ಕೊಳಕ್ ಹತ್ತಾರು ಪರೀಕ್ಷೆಗಳು. ಒಂದಿನ ಟಿವಿ ನೋಡ್ತಾ ಇದ್ದೆ.
ಹೊಟ್ಟೆಗೆ ಬರ್ತಕ್ಕಂಥ 180 ಸಮಸ್ಯೆಗಳಿಗೂ ರಾಮಬಾಣವಾಗಿ ಅಮೃತ ಬಿಂದು ಇದೆ.
ನಾನು ಅಮೃತ ಬಿಂದು ತಗೊಳಕ್ ಶುರು ಮಾಡಿದಾಗಿಂದ ಆರಾಮಾಗಿದ್ದೀನಿ.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ತೀವ್ರ ರಾಜಕೀಯ ಕುತೂಹಲ ಮೂಡಿಸಿರುವ Chikkaballapur ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಗೆ ಮತದಾರರ ಪಟ್ಟಿ ಸಿದ್ಧವಾಗಿದ್ದು, ಸಂಸದರು, ಶಾಸಕರು, ಇಬ್ಬರು ಎಂಎಲ್ಸಿಗಳು ಸೇರಿದಂತೆ 31 ನಗರಸಭಾ ಸದಸ್ಯರು ಸೇರಿ ಒಟ್ಟು 35 ಜನ ಮತದಾನ ಮಾಡಲಿದ್ದಾರೆ.
ಬಿಜೆಪಿ ಕಾಂಗ್ರೆಸ್ ನಡುವೆ ಅಧ್ಯಕ್ಷ ಸ್ಥಾನಕ್ಕೆ ತೀವ್ರ ಪೈಪೋಟಿ ಏರ್ಪಟ್ಟಿದ್ದು, ಈ ಬಾರಿ ನಗರಸಭೆ ಆಡಳಿತವನ್ನ ನಾವೇ ಹಿಡಿಯಬೇಕೆಂದು ಎರಡೂ ಪಕ್ಷಗಳು ಪಣ ತೊಟ್ಟಿದ್ದು ಇನ್ನಿಲ್ಲದ ಕಸರತ್ತು ಮಾಡ್ತಿವೆ. 31 ಸಂಖ್ಯಾಬಲ ಹೊಂದಿರುವ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಕಾಂಗ್ರೆಸ್ಗೆ ಸ್ಪಷ್ಟ ಬಹುಮತವಿದೆಯಾದರೂ ಕಾಂಗ್ರೆಸ್ನ ಕೆಲವರು ಬಿಜೆಪಿ ಕಡೆ ಒಲವು ತೋರಿ ಪ್ರವಾಸ ಹೊರಟಿದ್ದಾರೆ. ಈ ನಡುವೆ ಹೊಸದಾಗಿ ವಿಧಾನ ಪರಿಷತ್ ಸದಸ್ಯರಾದ ಎಂಆರ್ ಸೀತಾರಾಂ ಮತ್ತು ಕೋಲಾರ ಚಿಕ್ಕಬಳ್ಳಾಪುರ ಸ್ಥಳೀಯ ಸಂಸ್ಥೆಗಳಿಂದ ಆಯ್ಕೆಯಾಗಿರುವ ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್ ಅವರ ಹೆಸರನ್ನು ನಗರಸಭೆ ಅಧ್ಯಕ್ಷರ ಚುನಾವಣಾ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಗೊಳಿಸಲಾಗಿದೆ. ಈಗಾಗಲೇ ಪಟ್ಟಿಯನ್ನು ಪೌರಾಯುಕ್ತರು ಉಪವಿಭಾಗಾಧಿಕಾರಿಗಳಿಗೆ ಬರ್ತಿರುವ ಪಟ್ಟಿಯಲ್ಲಿ ದೃಢಪಡಿಸಿದ್ದಾರೆ. ಇನ್ನು ಇಬ್ಬರು ವಿಧಾನ ಪರಿಷತ್ ಸದಸ್ಯರ ಹೆಸರನ್ನ ಸೇರ್ಪಡೆಗೊಳಿಸಲು ಸಿದ್ಧತೆಗಳು ನಡೆದಿವೆ ಎನ್ನಲಾಗಿದ್ದು, ಚುನಾವಣೆ ದಿನಾಂಕಕ್ಕೆ 7 ದಿನಗಳ ಮುಂಚಿತವಾಗಿ ಪಟ್ಟಿ ಪ್ರಕಟಿಸಬೇಕಾಗಿರುವುದರಿಂದ ಇನ್ನೂ ಸೇರ್ಪಡೆಗೊಳಿಸುವುದು ಕಷ್ಟ ಎನ್ನಲಾಗಿದೆ. 12ನೇ ತಾರೀಕು ನಡೆಯುವ ಚುನಾವಣೆ ತೀವ್ರ ಕುತೂಹಲ ಮೂಡಿಸಿದೆ. ENEWS TV bureau, Chikkaballapur. ಇತಿಹಾಸ ಸಂಶೋಧನೆ ಅಷ್ಟೊಂದು ಸುಲಭದ ಕೆಲಸವಲ್ಲ. ಅಂತಹ ಇತಿಹಾಸವನ್ನ ಸಂಶೋಧಿಸಿ ದೇವನಹಳ್ಳಿ ತಾಲೂಕಿನ ಇಂಚಿಂಚು ಸಂಶೋಧನೆ ಮೂಲಕ ಪುಸ್ತಕ ರೂಪದಲ್ಲಿ ಜನತೆ ಮುಂದಿಟ್ಟ ಬಿಟ್ಟಸಂದ್ರ ಗುರುಸಿದ್ದಯ್ಯ ಅವರ ಸೇವೆ ಅವಿಸ್ಮರಣೀಯವಾದದ್ದು ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಡೇವಿಡ್ ನಾರಾಯಣಸ್ವಾಮಿ ಹೇಳಿದರು. ದೇವನಹಳ್ಳಿ ಪಟ್ಟಣದ ಕೋಡಿಮಂಚಿನಹಳ್ಳಿಯಲ್ಲಿರುವ ಇತಿಹಾಸ ಸಂಶೋಧಕ ಬಿಟ್ಟಸಂದ್ರ ಗುರುಸಿದ್ದಯ್ಯ ಅವರ ನಿವಾಸದ ಗ್ರಂಥ ಭಂಡಾರದಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಸಾಹಿತಿ ಬಿಟ್ಟಸಂದ್ರ ಗುರುಸಿದ್ದಯ್ಯ ಅವರನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಡೇವಿಡ್ ನಾರಾಯಣಸ್ವಾಮಿ ಅಭಿನಂದಿಸಿ ಮಾತನಾಡಿ, ದೇವನಹಳ್ಳಿಯಲ್ಲಿ 15 ವರ್ಷದ ಹಿಂದೆ ಸಾಹಿತಿ ಗುರುಸಿದ್ದಯ್ಯ ಅವರನ್ನ ನೋಡುವ ದೃಷ್ಟಿಯೇ ಬೇರೆ ಇತ್ತು. ಯಾವುದೇ ವಿಚಾರವಿದ್ದರೆ ಮಾತ್ರ ಅದಕ್ಕೆ ಸಂಬಂಧಿಸಿದಂತೆ ಮಾತ್ರ ಸಾರ್ವಜನಿಕವಾಗಿ ಭೇಟಿ ಮಾಡ್ತಿದ್ರು. ತಾಲೂಕಿನಲ್ಲಿನ ಇತಿಹಾಸವನ್ನ ತಿಳಿಸುವ ಪ್ರಯತ್ನ ಇರುವ ದಿನಮಾನಗಳಲ್ಲಿ ಹಲವು ಅಪಮಾನಗಳನ್ನು ಎದುರಿಸಿ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನ ಪಡೆದುಕೊಂಡಿರುವ ನಿವೃತ್ತ ಶಿಕ್ಷಕ ಬಿಟ್ಟಸಂದ್ರ ಗುರುಸಿದ್ದಯ್ಯ ಅವರಾಗಿದ್ದಾರೆ. ಅವರ ಸೇವೆ ನಿರಂತರವಾಗಿರಬೇಕು ಎಂದು ಶುಭ ಹಾರೈಸಿದರು.
ಇವ್ರು ಏನಂತಂದ್ರೆ ಯಾರೋ ಬರ್ತಾ ಇರುವಾಗ ಏನೋ ಒಂದು ಪೇಪರ್ ಇಟ್ಕೊಂಬರ್ಬೇಕಾ, ಸುಮ್ಮನೆ ಅಂತೂ ಯಾವತ್ತೂ ಬರ್ತಿರಲ್ಲ. ಏನಾದರೂ ಒಂದು ವಿಚಾರ ನಮ್ಮ ಹತ್ರ ಬರಬೇಕಂದ್ರೆ ಪ್ರತ್ಯೇಕವಾಗಿ ಒಂದು ವಿಚಾರನ ತಗೊಂಡು ಆ ವಿಚಾರದ ಬಗ್ಗೆ ರಿಸರ್ಚ್ ಅವರು ಅಂದರೆ ಅವತ್ತೇ ಇವ್ರ ಮನಸ್ಸಲ್ಲಿತ್ತು ಏನಾದರೂ ಸಾಧಿಸ್ಬೇಕಂತ. ಈಗ ಇತಿಹಾಸ ಸಂಶೋಧನೆ ಅಷ್ಟು ಸುಲಭ ಅಲ್ಲ. ನಾವು ಎಷ್ಟು ದಿನ ಇದ್ದೀರಿ ಅನ್ನೋದು ಮುಖ್ಯ ಅಲ್ಲ, ಇದ್ದಷ್ಟು ದಿನದಲ್ಲಿ ನಾವು ಏನು ಮಾಡಿದ್ದೀರಿ ಅನ್ನೋದನ್ನು ತೋರ್ಸೋಕ್ಕೋಸ್ಕರ ಖಂಡಿತವಾಗಿ ಗುರುಸಿದ್ದಪ್ಪನವರು ಹಲವಾರು ಅಪಮಾನಗಳು, ಏಳು ಬೀಳುಗಳನ್ನ ಕಂಡು ಇವತ್ತು ಜಿಲ್ಲಾ ಉತ್ತಮ ರಾಜ್ಯ ಶಿಕ್ಷಕ ರಾಜ್ಯ ಪ್ರಶಸ್ತಿಗೆ ಭಾಜನ
ದೊಡ್ಡಚೀಮನಹಳ್ಳಿ ಸರ್ಕಾರಿ ಶಾಲೆ ಅತ್ಯುತ್ತಮ ಜಿಲ್ಲಾ ಮಟ್ಟದ ಶಿಕ್ಷಕ ಪಿಳ್ಳರಾಜು ಸಿ ಮಾತನಾಡಿ, ಶಿಕ್ಷಕರು ಸಂಬಳವನ್ನು ಪಡೆದು ಶಿಕ್ಷಕ ವೃತ್ತಿಯಲ್ಲಿದ್ದೇವೆ. ಆದರೆ ಗುರುಸಿದ್ದಯ್ಯ ಮೇಷ್ಟ್ರು ಶಿಕ್ಷಕ ವೃತ್ತಿಯನ್ನು ಬಿಟ್ಟು ಅವರ ಹೊಸ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡುವುದರ ಮೂಲಕ ಇತಿಹಾಸ ಸಂಶೋಧನೆಯನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಆಡು ಮುಟ್ಟದ ಸೊಪ್ಪಿಲ್ಲ, ಗುರುಸಿದ್ದಯ್ಯ ಅವರು ಓಡಾಡದ ಕ್ಷೇತ್ರವಿಲ್ಲ ಎಂದು ಇವರನ್ನು ನೋಡಿದಾಗ ಗೊತ್ತಾಯಿತು ಎಂದು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡರು.
ನಾನು ಸಹಿತ ಮತ್ತು ನಮ್ಮ ಇಬ್ಬರು ಶಿಕ್ಷಕರು ಸಹಿತ ಸಂಬಳದಲ್ಲಿ ಜೀವನ ನಡೆಸ್ಕೊಂಡು ಹೋಗಬೇಕು ಅಂತ ಸಂಬಳ ನಂಬಿಕೊಂಡು ಅದೇ ವೃತ್ತಿಯಲ್ಲಿದ್ದೀವಿ. ಅವರು ಆ ವೃತ್ತಿಯನ್ನು ಬಿಟ್ಟು ಅವರು ಹೊಸ ಒಂದು ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಅದಂದರೆ ಇತಿಹಾಸ ಸಂಶೋಧನೆ. ಆಡುಮುಟ್ಟದ ಸೊಪ್ಪಿಲ್ಲ, ಗುರುಸಿದ್ದಪ್ಪ ಓಡಾಡದ ಕ್ಷೇತ್ರ ಇಲ್ಲ ಅಂತ ನನಗೆ ಆವಾಗಲೇ ಗೊತ್ತಾಗಿದ್ದು. ಅವರು ನನ್ನೂರು ಬೆಂಗಳೂರು, ಬೆಂಗಳೂರಲ್ಲೂ ಇದ್ದರು. ಅವ್ರು ಮಾಡೋರು ಮಾಗಡಿ ತಾಲೂಕಲ್ಲಾಗಿದ್ರೂ ಬೆಂಗಳೂರಲ್ಲಿದ್ದರು.
ಈ ಸಂದರ್ಭದಲ್ಲಿ ಅತ್ಯುತ್ತಮ ಜಿಲ್ಲಾ ಮಟ್ಟದ ಶಿಕ್ಷಕ ಪ್ರಶಸ್ತಿ ಪಡೆದ ಪಿಳ್ಳರಾಜು, ಪ್ರತಿಭಾ ಶಶಿಕಲಾ, ಕೋರಮಂಗಲ ಬಯಲು ಬಂದಿಖಾನೆಯ ಅಧೀಕ್ಷಕ ಮಂಜುನಾಥ್, ಹುಬ್ಬಳ್ಳಿ ಜೈಲರ್ ಬಸವರಾಜ್ ಇನ್ನಿತರರು ಹಾಜರಿದ್ದರು. Haider Sab, E news TV, Devanahalli. Sidlaghatta ತಾಲೂಕಿನಲ್ಲಿ ವಿಘ್ನ ನಿವಾರಕ ಶ್ರೀ ಗಣೇಶನ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ನಾನಾ ರೂಪದ ವಿನಾಯಕ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ನಮಿಸಿ ಪೂಜಿಸಿ ಮಹಾಮಂಗಳಾರತಿ ಮಾಡಿ ತೀರ್ಥ ಪ್ರಸಾದವನ್ನ ವಿನಿಯೋಗಿಸಲಾಯಿತು. ಗಣಪತಿ ಹಬ್ಬ ಎಲ್ಲರಿಗೂ ಅಚ್ಚುಮೆಚ್ಚು. ಯುವಕರು, ರೈತರು, ಹೆಣ್ಣು ಮಕ್ಕಳೆಲ್ಲರ ಬದುಕಿನಲ್ಲಿ ವಿಘ್ನ ನಿವಾರಕ ಗಣಪತಿ ಹಬ್ಬವೆಂದರೆ ವಿಶೇಷವೇ ಸರಿ. ಮುಂಗಾರು ಮಳೆಗಾಲದಲ್ಲಿ ಉತ್ತಿ ಬಿತ್ತಿದ ರಾಗಿ ಪೈರು ಗಣಪತಿ ಹಬ್ಬದ ವೇಳೆಗೆ ಮೊಣಕಾಲುದ್ದ ಬೆಳೆದು ನಿಂತಿರುತ್ತದೆ. ರಾಗಿ ಪೈರಿನ ಗರಿ ಮೇಯಲೆಂದು ಎತ್ತುಗಳನ್ನು ಹೊಲದಲ್ಲಿ ಬಿಡುವ ಕಾಲವಿದು. ರೈತರು ಸಂಭ್ರಮಿಸುವ ಹಬ್ಬವಿದು. ತವರು ಮನೆಯವರು ಹೆಣ್ಣು ಮಕ್ಕಳಿಗೆ ಅರಿಶಿಣ ಕುಂಕುಮ ಬಳೆ ನೀಡುವ ಕಾಲವಿದು. ತವರು ಮನೆಯವರು ಕೊಟ್ಟ ಸೀರೆ ಉಟ್ಟು ಬಳೆ ತೊಟ್ಟು ಹೂ ಮುಟ್ಟುಕೊಂಡು ಸಂಭ್ರಮಿಸುವ ಹಬ್ಬವಿದು. ಇನ್ನು ಗಲ್ಲಿ ವಟಾರ ಊರು ಕೇರಿಯಲ್ಲಿ ಗಣಪತಿಯನ್ನ ಪ್ರತಿಷ್ಠಾಪಿಸಿ ನಮಿಸಿ ಪೂಜಿಸಿ ತಮಟೆ ಸದಿಗೆ ಕುಣಿದು ಕುಪ್ಪಳಿಸುವ ಹಬ್ಬ ಯುವಕರಿಗೆ ಅಚ್ಚುಮೆಚ್ಚು. ಯುವಕರು, ರೈತರು, ಹೆಣ್ಣು ಮಕ್ಕಳು ಎಲ್ಲರೂ ಸಡಗರ ಸಂಭ್ರಮದಿಂದ ಗಣಪತಿ ಹಬ್ಬವನ್ನು ಆಚರಿಸಿದ್ರು. ನಾನಾ ರೂಪದ ಗಣಪತಿ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಪೂಜಿಸಿ ನಮಿಸಿ ತೀರ್ಥ ಪ್ರಸಾದವನ್ನ ವಿನಿಯೋಗಿಸಲಾಯಿತು. ಕೆಲವರು ತಾವು ತಂದ ಹೊಸ ಬೈಕು, ಕಾರುಗಳಿಗೆ ಗಣೇಶನಿಗೆ ಮೊದಲ ಪೂಜೆ ಸಲ್ಲಿಸುವ ಮೂಲಕ ವಾಹನಗಳನ್ನು ಮನೆ ತುಂಬಿಸಿಕೊಂಡರು. ಗಣಪತಿಯನ್ನ ಸ್ಮರಿಸುವ ಹಾಡುಗಳ ಸದ್ದು ಮುಗಿಲು ಮುಟ್ಟಿತ್ತು. ಅಯೋಧ್ಯೆ ಗಣಪತಿ, ನವಿಲು ಮೇಲೆ ಕುಣಿತ ಗಣಪ ಇನ್ನಿತರೆ ರೂಪದ ಗಣಪತಿ ಮೂರ್ತಿಗಳು ಗಮನ ಸೆಳೆದವು. ಗಣಪತಿ ಪೂಜೆ ನಂತರ ತಮ್ಮ ಹಿರಿಯರ ಸಮಾಧಿಗಳಿಗೆ ತೆರಳಿ ಅಲ್ಲಿ ಪೂಜೆ ನೆರವೇರಿಸಿ ಹಿರಿಯರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸಲಾಯಿತು. Veerapura Manjunath, E news TV, Sidlaghatta.
ನಮಃ. ಓಂ ವಿಕಟಾಯ.
ಹಿಂದೂ ಸಂಪ್ರದಾಯದಲ್ಲಿ ಒಂದೊಂದು ಹಬ್ಬವೂ ಸಹ ಪೌರಾಣಿಕ ಹಿನ್ನೆಲೆಯನ್ನ ಹೊಂದಿದೆ. ಅದೇ ರೀತಿ ಆಚರಿಸಲಾಗ್ತಿರುವ ಗೌರಿ ಗಣೇಶ ಹಬ್ಬವೂ ಸಹ ಪೌರಾಣಿಕ ಹಿನ್ನೆಲೆಯನ್ನ ಹೊಂದಿದೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿನ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಗಣೇಶನ ಹಬ್ಬದ ಅಂಗವಾಗಿ ಶನಿವಾರ ಕೋಲಾರ ನಗರದ ಕೋಟೆಯಲ್ಲಿ ನೆಲೆಗೊಂಡಿರುವ ಶ್ರೀ ಮಹಾಲಕ್ಷ್ಮಿ ಸಂಕಷ್ಟಹರ ಗಣಪತಿ ದೇವಸ್ಥಾನದಲ್ಲಿ ವಿಘ್ನ ವಿನಾಯಕನಿಗೆ ವಿಶೇಷ ಪೂಜೆ ಕೈಂಕರ್ಯಗಳು ಜರುಗಿದ್ವು. ಗೌರಿ ಗಣೇಶ ಹಬ್ಬದ ಅಂಗವಾಗಿ ಕೋಲಾರ ನಗರದ ಕೋಟೆಯ ಸಂಕಷ್ಟಹರ ಗಣಪತಿ ದೇವಾಲಯದಲ್ಲಿ 10,001 ಕರೆ ಕಡುಬಿನ ಅಲಂಕಾರ ಮಾಡಲಾಗಿತ್ತು. ಬೆಳಗ್ಗೆ ಗಣಪತಿಗೆ ಪಂಚಾಮೃತ ಅಭಿಷೇಕ, ಸಹಸ್ರ ಕುಂಕುಮಾರ್ಚನೆ, ವಿಶೇಷ ಹೂವಿನ ಅಲಂಕಾರ, ಮಹಾಮಂಗಳಾರತಿ ನೆರವೇರಿಸಿದರು. ನೂರಾರು ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ದೇವಾಲಯದ ಅರ್ಚಕರಿಂದ ದೇವರಿಗೆ 10,001 ಕರೆ ಗಡುಬು ಬಳಸಿ ಸುಮಾರು 15 ಅಡಿ ಎತ್ತರದ ದೇವರ ವಿಗ್ರಹದವರೆಗೂ ಕರಿ ಕಡುಬುಗಳಿಂದ ಮಾಡಿದ ಅಲಂಕಾರ ವಿಶೇಷವಾಗಿತ್ತು. ಭಕ್ತಾದಿಗಳು ದೇವರ ಬಳಿ ಒಂದು ಸೆಲ್ಫಿ ತೆಗೆಯುವುದು ಸಾಮಾನ್ಯವಾಗಿ ಕಂಡುಬಂತು. ಎಲ್ಲ ಪೂಜಾ ಕಾರ್ಯಕ್ರಮಗಳನ್ನು ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀ ಸೋಮಶೇಖರ್ ದೀಕ್ಷಿತ್, ವಿನಯ್ ಕುಮಾರ್ ದೀಕ್ಷಿತ್ ದೇವತಾ ಕಾರ್ಯಗಳನ್ನು ನೆರವೇರಿಸಿದರು. ಇನ್ನು ನಗರದ ಡೋಮ್ಲೆಟ್ ವೃತ್ತದಲ್ಲಿರುವ ವಿದ್ಯಾಗಣಪತಿ ದೇವಾಲಯದಲ್ಲಿಯೂ ಗಣೇಶ ಹಬ್ಬದ ಸಂಭ್ರಮ ಕಳೆಗಟ್ಟಿತು. Satish, E news TV, Kolar. Kia Motors ಕಂಪನಿಯ ಮುಖ್ಯಸ್ಥರೊಂದಿಗೆ ಮಾತನಾಡಿದ್ದು, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಂಪನಿಯ ಶಾಖೆಯನ್ನ ಸ್ಥಾಪಿಸುವಂತೆ ಮನವಿ ಮಾಡಿದ್ದೇನೆ, ಉದ್ಯೋಗ ಸೃಷ್ಟಿಗೆ ಆದ್ಯತೆ ನೀಡುತ್ತೇನೆ ಎಂದು ಕೋಲಾರ ಸಂಸದ ಮಲ್ಲೇಶ್ ಬಾಬು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕು ಮೇಲೂರಿನಲ್ಲಿ ಶಾಸಕ ಬಿಎನ್ ರವಿಕುಮಾರ್ ಅವರ ಗೃಹ ಕಚೇರಿಯಲ್ಲಿ ಕೋಲಾರ ಸಂಸದ ಎಂ ಮಲ್ಲೇಶ್ ಬಾಬು ಅವರು ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರೊಂದಿಗೆ ಸ್ಥಳೀಯ ಸಮಸ್ಯೆಗಳ ಕುರಿತು ಚರ್ಚಿಸಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಿರುದ್ಯೋಗ ಹಾಗೂ ನೀರಿನ ಸಮಸ್ಯೆ ಹೆಚ್ಚಿದೆ. ಈ ಬಗ್ಗೆ ನಾನು ಈಗಾಗಲೇ ಕಿಯಾ ಮೋಟಾರ್ಸ್ ಮುಖ್ಯಸ್ಥರೊಂದಿಗೆ ಮಾತನಾಡಿದ್ದು, ಅವರು ಪೂರಕವಾಗಿ ಸ್ಪಂದಿಸಿದ್ದಾರೆ. ಮುಂದಿನ ಒಂದೆರಡು ತಿಂಗಳಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ಕಂಪನಿಯ ಪ್ರತಿನಿಧಿಗಳನ್ನು ಕಳುಹಿಸಿ ಅಧ್ಯಯನ ಮಾಡುವುದಾಗಿ ತಿಳಿಸಿದ್ದಾರೆ. ಇಲ್ಲಿ ಸಿಗುವ ಮೂಲಭೂತ ಸೌಕರ್ಯಗಳು ಮತ್ತು ಕಂಪನಿ ಆರಂಭಕ್ಕೆ ಸೂಕ್ತ ವಾತಾವರಣ ಅಗತ್ಯ ಇರುವ ಬಗ್ಗೆ ಅಧ್ಯಯನ ನಡೆಸಲಾಗುವುದು. ನಂತರ ಶಾಖೆಯನ್ನು ಆರಂಭಿಸುವ ಬಗ್ಗೆ ಚಿಂತಿಸಲಾಗುತ್ತದೆ ಎನ್ನುವ ಮಾತುಗಳನ್ನು ಹೇಳಿದ್ದಾರೆ. ಕೇಂದ್ರದ ಮಂತ್ರಿ ಕುಮಾರಸ್ವಾಮಿ ಅವರೊಂದಿಗೆ ಸಹ ಈ ಬಗ್ಗೆ ಗಮನ ಸೆಳೆದಿದ್ದೇನೆ. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಹೆಚ್ಚು ಕ್ರಿಯಾಶೀಲ ಕಾರ್ಯ ಮಾಡುವುದಾಗಿ ತಿಳಿಸಿದರು.
ಅಟ್ಲೀಸ್ಟ್ ಅಲ್ಲಿ ಹೋಗಕ್ಕೆ ಕರೆಕ್ಟಾಗಿ ರೋಡ್ ಇರಬೇಕಲ್ಲ. ರೋಡ್ಗಳೇ ಕರೆಕ್ಟ್ ಆಗಿಲ್ಲ ಅಂದರೆ, ಇವಾಗ ಆ ಮೂಲಭೂತ ಸೌಕರ್ಯಗಳೇ ಇಲ್ಲ ಅಂದರೆ ನೀವು ಹಾಸ್ಪಿಟ್ಲು ಮತ್ತು ಎಜುಕೇಷನ್ ಮಾಡ್ತೀನಿ ಅಂತ ಅಲ್ಲಿ ಹೋಗಕ್ಕೆ ಅಟ್ಲೀಸ್ಟ್ ಕರೆಕ್ಟಾಗಿ ರೋಡ್ ಆದರೂ ಇರಬೇಕಲ್ಲ. ರೋಡ್ ಏನೂ ಇಲ್ಲ. ನೀವು ಮತ್ತೆ ಇನ್ನೊಂದು ದೊಡ್ಡ ಆಸೆ ತೋರಿಸ್ತಾ ಇದ್ದೀರಾ ಅಷ್ಟೇ ಅಷ್ಟೇ.
ಸರ್ಕಾರ ಬೀಳಿಸ್ಬೇಕು ಅಂತಿಲ್ಲ. ಯಾರು ನಾವು BJP ಮತ್ತು JDS ಅವ್ರು ಮಾತಾಡಿದ್ದೇನೆಂದರೆ ಮೂಡ ಅವ್ಯವಹಾರ ಮಾತ್ರ ಮಾತಾಡಿ ಅವರಂದ್ರೆ ಅವರೇ ಇದು ಮಾಡ್ತಾರೆ, ನಮ್ಮನ್ನು ಕೆಳಗಿಳಿಸ್ಬೇಕು ಅಂತ ಅವರಂತ ಅವರೇ ಸೃಷ್ಟಿ ಮಾಡ್ಕೊಂಡು ಇದೆಲ್ಲ ಮಾಡ್ತಾರೆ ಹೊರತು ನಾವಂತೂ ಅಲ್ಲ.
ಈ ವೇಳೆ ಶಾಸಕ ಬಿಎನ್ ರವಿಕುಮಾರ್, ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡ, ಬಂಕ್ ಮುನಿಯಪ್ಪ, ತಾದೂರು ರಘು, ಆನಂದಗೌಡ, ಶಿಡ್ಲಘಟ್ಟ ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ, ಉಪಾಧ್ಯಕ್ಷೆ ರೂಪಾ ನವೀನ್ ಇನ್ನಿತರರು ಹಾಜರಿದ್ದರು. Veerapura Manjunath, ENEWS TV, Sidlaghatta. Kolar, Chikkaballapur ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಹೆಸರೇಳಿ ಪ್ರಾರಂಭವಾದ ಎತ್ತಿನಹೊಳೆ ಯೋಜನೆ ಮೊದಲನೇ ಹಂತದ ಪಂಪಿಂಗ್ ಶೆಡ್ಗೆ ಲೋಕಾರ್ಪಣೆ ಮಾಡಿರುವ ಸಿಎಂ ಸಿದ್ದರಾಮಯ್ಯ ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ಯಾವಾಗ ನೀರು ಹರಿಯುತ್ತೆ, HN valley ನೀರಿನ ಮೂರನೇ ಹಂತದ ಶುದ್ಧೀಕರಣ ಮಾಡ್ತೀರಾ ಇಲ್ವಾ ಅಂತ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆರ್ ಆಂಜನೇಯ ರೆಡ್ಡಿ ಪ್ರಶ್ನೆ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೆಸರೇಳಿಕೊಂಡು ಪ್ರಾರಂಭವಾದ ಎತ್ತಿನಹೊಳೆ ಯೋಜನೆ ಇನ್ನೂ ಪೂರ್ಣಗೊಂಡಿಲ್ಲ. ಪಂಪಿಂಗ್ ಶೆಡ್ಗೆ ಚಾಲನೆ ನೀಡಲಾಗಿದೆ ಅಷ್ಟೇ ಎಂದು ಪ್ರಶ್ನಿಸಿರುವ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆರ್ ಆಂಜನೇಯ ರೆಡ್ಡಿ, ಸಿಎಂ ಆಗ್ಲಿ ಡಿಸಿಎಂ ಆಗ್ಲಿ ಹೇಳುತ್ತಿರುವಂತೆ ನಮ್ಮ ಜಿಲ್ಲೆಗಳಿಗೆ 24 ಟಿಎಂಸಿ ನೀರು ಬರೋದು ಸುಳ್ಳು. 14 ವರ್ಷದಿಂದ ಕುಂಟುತ್ತಾ ಸಾಗಿರುವ ಯೋಜನೆಯಿಂದ ಬಯಲುಸೀಮೆ ಜಿಲ್ಲೆಗಳಿಗೆ ನೀರು ಹರಿಯೋದು ಯಾವಾಗ? ಬೆಂಗಳೂರಿನಿಂದ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳಿಗೆ ಹರಿಯುತ್ತಿರುವ ತ್ಯಾಜ್ಯ ನೀರನ್ನ ಮೂರನೇ ಹಂತದ ಶುದ್ಧೀಕರಣ ಮಾಡುತ್ತೀರಾ ಇಲ್ವಾ ಎಂದು ಉತ್ತರ ನೀಡಿ. ನಮಗೆ ಆಶ್ವಾಸನೆ ನೀಡಿದಂತೆ ನೀವು ಕುಡಿಯುವ ನೀರು, ಜನ ಜಾನುವಾರುಗಳಿಗೆ ನೀರು ಕೊಡದಿದ್ರೆ ಮೂರು ಜಿಲ್ಲೆಗಳಿಂದ ಕ್ರಾಂತಿ ಆಗುವುದು ಖಚಿತ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಸುಮಾರು 15 ವರ್ಷಗಳಿಂದ ಈ ಯೋಜನೆ ಆರಂಭ ಆಗಿದ್ದು 2010ರಲ್ಲಿ ಪೂಜೆ ಆಗಿದ್ದು 2014ರಲ್ಲಿ 8,000 ಕೋಟಿ ಇದ್ದಿದ್ದು 13,000 ಕೋಟಿ ಆಯಿತು. ಈಗ 24,000 ಕೋಟಿ ಆಗಿದೆ. ಈಗಾಗಲೇ 16,000 ಕೋಟಿ ಖರ್ಚಾಗಿದೆ. ಇನ್ನೂ ಒಂದು 7-8 ಸಾವಿರ ಕೋಟಿ ಖರ್ಚು ಮಾಡುವುದಿದೆ. ಇವೆಲ್ಲವೂ ಪ್ರಶ್ನೆಗಳಲ್ಲ. ಕಾಮಗಾರಿ ಎಲ್ಲಿ ನಡೀತಾ ಇದೆ, ಅನುದಾನಗಳು ಎಲ್ಲಿಂದ ಬಿಡುಗಡೆ ಮಾಡ್ತಾರೆ, ಇದಕ್ಕೆ ಎಲ್ಲಿ ಸಂಪನ್ಮೂಲ ಒದಗಿಸ್ತಾರೆ, ಇದೆಲ್ಲ ನಮ್ಮ ಪ್ರಶ್ನೆ ಅಲ್ಲ. ನಮ್ಮ ಆತಂಕ ಇರ್ತಕ್ಕಂಥದ್ದು ಈ ಯೋಜನೆ ಏನು 2 ಜಿಲ್ಲೆಗಳಿಗೆ ಕುಡಿಯುವ ನೀರು ಕೊಡಬೇಕು. ಯಾಕೆಂದರೆ ಫ್ಲೋರೈಡ್ ಮತ್ತು ನೈಟ್ರೇಟ್ ನೀರನ್ನು ಕುಡಿದು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರದ ಜಿಲ್ಲೆಯ ಜನ ಹಲವಾರು ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ.
KS Narayanaswamy, ENEWS TV, Chikkaballapur. ಬಯಲುಸೀಮೆ ಜಿಲ್ಲೆಗಳ ಕುಡಿಯುವ ನೀರಿನ ಸಮಸ್ಯೆಯನ್ನ ಬಗೆಹರಿಸಲು ಜಾರಿಗೆ ತಂದಿರುವ ಎತ್ತಿನಹೊಳೆ ಯೋಜನೆಯನ್ನ ಸರ್ಕಾರವು ತರಾತುರಿಯಲ್ಲಿ ಉದ್ಘಾಟನೆ ಮಾಡುವ ಅವಶ್ಯಕತೆ ಏನಿತ್ತು? ಇದರಿಂದಾಗಿ ಈ ಭಾಗಕ್ಕೆ ನೀರು ಹರಿಯುವ ಲಕ್ಷಣಗಳು ಕಾಣುತ್ತಿಲ್ಲ ಎಂದು ಸಂಸದ ಎಂ ಮಲ್ಲೇಶ್ ಬಾಬು ಆರೋಪಿಸಿದರು.
ಕೃಷ್ಣಾ ನದಿ ಎಷ್ಟು ಮಟ್ಟಕ್ಕೆ ನಮಗೆ ಕೊಡ್ತಾರೆ ಅಂತ ಒಂದು ಪ್ರಶ್ನೆ ಬರುತ್ತೆ.
ಕೋಲಾರ ನಗರದಲ್ಲಿ ಸುದ್ದಿಗಾರರೊಂದಿಗೆ ಸಂಸದ ಎಂ ಮಲ್ಲೇಶ್ ಬಾಬು ಮಾತನಾಡಿ, ಎತ್ತಿನಹೊಳೆ ಯೋಜನೆಯನ್ನ ತರಾತುರಿಯಲ್ಲಿ ಉದ್ಘಾಟನೆ ಮಾಡಿರುವ ಸರ್ಕಾರದ ವರ್ತನೆಯನ್ನ ಗಮನಿಸ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಭಾಗಕ್ಕೆ ನೀರು ಹರಿಯುವ ಲಕ್ಷಣಗಳು ಕಾಣ್ತಾ ಇಲ್ಲ. ಸರ್ಕಾರವು ಇಲ್ಲಿಗೆ ಕೈ ತೊಳೆದುಕೊಂಡು ಸುಮ್ಮನಾಗ್ತದಾ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಹಾಸನ, ತುಮಕೂರು, ಚಿಕ್ಕಮಗಳೂರು ಜಿಲ್ಲೆಗಳಿಗೆ ಸೀಮಿತಗೊಳಿಸಿ ಪೂರ್ಣಗೊಳಿಸುವ ಪ್ರಯತ್ನ ಆಗ್ತಿದೆ. ಕರಾವಳಿಯ ಪಶ್ಚಿಮ ಘಟ್ಟಗಳಿಂದ ಮಳೆಗಾಲದಲ್ಲಿ ವ್ಯರ್ಥವಾಗಿ ಹರಿದು ಸಮುದ್ರಕ್ಕೆ ಹೋಗ್ತಿದ್ದ ನೀರನ್ನ ಕೋಲಾರ, Chikkaballapur ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಹರಿಸಬೇಕು ಎಂಬ ಉದ್ದೇಶ ಇಟ್ಕೊಂಡು ಹೋರಾಟ ಶುರು ಮಾಡಲಾಯಿತು. ಸರ್ಕಾರ ಅದನ್ನ ಈಗ ಮರೆತು ಹೋಗಿದೆ ಅಂತ ಕಿಡಿಕಾರಿದ ಅವರು, ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ, ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ, ಸರ್ಕಾರದ ವೈಫಲ್ಯಗಳನ್ನು ಮರೆಮಾಚಿ ಜನರನ್ನ ದಿಕ್ಕು ತಪ್ಪಿಸಲು ಕೆಲಸ ಪೂರ್ಣಗೊಳ್ಳದ ಯೋಜನೆಯ ಉದ್ಘಾಟನೆ ಮಾಡಲು ಹೊರಟಿದೆ ಅಂತ ಹೇಳಿದ್ರು. ಇನ್ನು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಕೋಲಾರ, Chikkaballapur ಜಿಲ್ಲೆಗಳನ್ನ ಮರಿಬೇಡಿ ಅಂತ ಗಮನಕ್ಕೆ ತಂದು ನೀರು ಹರಿಸುವಂತೆ ಮನವಿ ಮಾಡಲಾಗುವುದು. ಸಂಸತ್ನಲ್ಲಿ ಕೃಷ್ಣಾ ನದಿ ನೀರು ಕೋಲಾರಕ್ಕೆ ಒದಗಿಸುವಂತೆ ಮಾಡಿದ ಮನವಿಗೆ ಆಂಧ್ರ ಸಂಸದರು ವಿರೋಧ ವ್ಯಕ್ತಪಡಿಸಿದರು.
ಏನು ಎತ್ತಿನೊಳೆ ನೀರು ಕೋಲಾರ ಜಿಲ್ಲೆ ಮತ್ತು Chikkaballapur ಜಿಲ್ಲೆಗೆ ಬರುತ್ತೆ ಅಂತ ಏನು ಒಂದು ವಿಶ್ವಾಸ ಏನು ಇತ್ತೋ, ಇದು ನೋಡ್ತಾ ಇದ್ರೆ ಇವಾಗ ಇದನ್ನ ನೀರು ತುಮಕೂರು ಜಿಲ್ಲೆ ಮತ್ತು ಅಲ್ಲಿ ಸುತ್ತಮುತ್ತ ಹಾಸನ ಜಿಲ್ಲೆಗೆ ಅಲ್ಲೇ ಬಿಟ್ಟು ಈ ಪ್ರಾಜೆಕ್ಟ್ನ ಅಲ್ಲೇ ಕ್ಲೋಸ್ ಮಾಡೋದು ಪರಿಸ್ಥಿತಿಯಲ್ಲಿ ಕಾಣಿಸ್ತಾ ಇದೆ. ಏನೋ ಒಂದು ನಮ್ಮ ಕೋಲಾರ ಜಿಲ್ಲೆ ಮತ್ತು Chikkaballapur ಜಿಲ್ಲೆಗೆ ನೀರು ಕೊಡ್ತೀವಿ ಅಂತ ಈ ಎತ್ತಿನೊಳೆ ಪ್ರಾಜೆಕ್ಟ್ ಏನು ಸ್ಟಾರ್ಟ್ ಮಾಡಿದಿರೋ ಅದು ನಮಗೆ ಬರುತ್ತೆ ಅಂತ ಕೂಡ ಗ್ಯಾರಂಟಿ ಇಲ್ಲ ಅಂತ ಒಂದು ಅನಿಸಿಕೆ ಇವಾಗ ಬರ್ತಾ ಇದೆ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಮುಖ್ಯಮಂತ್ರಿನ ಇವನ್ನೆಲ್ಲ ಮಾತಾಡಿ ದಯವಿಟ್ಟು ಕೋಲಾರ ಮತ್ತು Chikkaballapur ಜಿಲ್ಲೆನ ಮರ್ತೋಗ್ಬೇಡಿ ಅಂತ ಹೇಳೋ ಪರಿಸ್ಥಿತಿ ಬರುತ್ತೆ ಅಂತ ನನಗನ್ಸುತ್ತೆ.
ಜಿಲ್ಲೆಯ ಪಕ್ಕದಲ್ಲಿ ಹಾದು ಹೋಗಿರುವ ಕೃಷ್ಣಾ ನದಿ ಕೋಲಾರಕ್ಕೆ ತರಲು ಸಾಕಷ್ಟು ವಿರೋಧಗಳು ಇರುವ ವೇಳೆ ಮತ್ತೊಮ್ಮೆ ಆ ಭಾಗದ ಜನಪ್ರತಿನಿಧಿಗಳನ್ನು ಭೇಟಿ ಮಾಡಿ ನೀರಿನ ಸಮಸ್ಯೆ ಬಗ್ಗೆ ಮನವರಿಕೆ ಮಾಡಿ ಪರಿಹರಿಸುವಂತೆ ಒತ್ತಾಯ ಮಾಡ್ತೇನೆ ಅಂತ ಹೇಳಿದರು. Satish, ENEWS TV, Kolar.
ಇದೀಗ ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಅವ್ರ ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ.
ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ? ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ NEET academy.
Jain mission ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ 24 ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ 08156295108. ತುರ್ತು ಸಹಾಯವಾಣಿ 6364464470.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? <laughs> ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಚಿಂತಾಮಣಿ ನಗರ ಹಾಗೂ ತಾಲೂಕಿನಾದ್ಯಂತ ಶನಿವಾರ ಜನತೆ ಶ್ರದ್ಧಾ ಭಕ್ತಿಗಳಿಂದ ಗೌರಿ ಗಣೇಶನ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದ್ರು. ನಗರ ಹಾಗೂ ತಾಲೂಕಿನಾದ್ಯಂತ ಯುವಕರು ಹಲವು ಬಗೆಯ ಗಣೇಶನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿದ್ರು. ಮಹಿಳೆಯರು ನಾಗರಕಲ್ಲು ಹಾಗೂ ಹುತ್ತಗಳ ಬಳಿ ತೆರಳಿ ವಿಶೇಷ ಪೂಜೆಗಳನ್ನು ಸಲ್ಲಿಸುತ್ತಿದ್ದ ದೃಶ್ಯಗಳು ಸಾಮಾನ್ಯವಾಗಿದ್ದವು.
ನೀವು ಅದನ್ನು ಯಾವುದೋ ಗಣೇಶನ ಹಬ್ಬದಿಂದ ಯಾವುದೋ ಒಂದು ಗಲಾಟೆ ಮಾಡೋದಿಲ್ಲ, ಅನ್ಯೋನ್ಯ.
ದೇವನಹಳ್ಳಿ ತಾಲೂಕಿನ ವಾಜರಹಳ್ಳಿ ಗ್ರಾಮದಲ್ಲಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್ ನಿವಾಸದ ಆವರಣದಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಹಮ್ಮಿಕೊಂಡಿದ್ದ ಸದಸ್ಯತ್ವ ನೋಂದಣಿ ಕಾರ್ಯದ ಸಭೆ ಮತ್ತು ಕೊಯ್ರಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗಣೇಶೋತ್ಸವ ಮಂಡಳಿಗಳಿಗೆ ಆರ್ಥಿಕ ಸಹಾಯ ಹಸ್ತ ಕಾರ್ಯಕ್ರಮ ನಡೆಯಿತು. ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್ ಮಾತನಾಡಿ, ಗೌರಿ ಗಣೇಶ ಪ್ರಯುಕ್ತ ನೋಂದಣಿ ಅಭಿಯಾನ ಸಭೆಯನ್ನ ಕರೆಯಲಾಗಿದೆ. ಆವತಿ ಶಕ್ತಿ ಕೇಂದ್ರದ ಕೊಯ್ರಾ ಗ್ರಾಮ ಪಂಚಾಯಿತಿಯ ಎಲ್ಲ ಕಾರ್ಯಕರ್ತರು ಮುಖಂಡರನ್ನ ನೋಂದಣಿ ಮಾಡಿಸುವ ಕಾರ್ಯ ಮಾಡಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ರವಿ ಕೆಂಪೇಗೌಡರು, ಶಾನಪ್ಪನಹಳ್ಳಿ ರವಿಕುಮಾರ್, ನಾಗರಾಜ್, ಮಂಜುನಾಥ್, ಮೂರ್ತಿ, ರಾಮಚಂದ್ರಪ್ಪ, ಮಧು, ಶ್ರೀಧರ್, ಸುನಿಲ್, ರಬ್ಬನಹಳ್ಳಿ ಮಂಜು ಇನ್ನಿತರರು ಹಾಜರಿದ್ದರು. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಪುರಾಣ ಪ್ರಸಿದ್ಧ ಕುರುಡುಮಲೆ ವಿನಾಯಕನ ದರ್ಶನ ಪಡೆಯಲು ಭಕ್ತರ ದಂಡು. ಏಕಶಿಲಾ ಸಾಲಿಗ್ರಾಮ ಮೂರ್ತಿ ಗಣೇಶನನ್ನ ಕಣ್ತುಂಬಿಕೊಂಡ ಭಕ್ತರು. ವಿಘ್ನ ವಿನಾಶಕ ಲಂಬೋದರ ಗಣಪತಿಯನ್ನ ಪ್ರತಿಷ್ಠಾಪಿಸಿ ಒಬ್ಬರಿಗಿಂತ ಮತ್ತೊಬ್ಬರು ಎಂಬಂತೆ ಗಣೇಶನ ಆಚರಣೆಯಲ್ಲಿ ತೊಡಗಿಸಿಕೊಂಡ ಮಕ್ಕಳು, ಯುವಕರು. ಸರ್ಕಾರದಿಂದ ಖಾಸಗಿ ಶಾಲೆ ಹಾಗೂ ಸರ್ಕಾರಿ ಶಾಲೆಗಳೆಂಬ ತಾರತಮ್ಯ, ಪ್ರಶಸ್ತಿ ಆಯ್ಕೆ ವಿಚಾರದಲ್ಲಿ ಖಾಸಗಿ ಶಾಲಾ ಶಿಕ್ಷಕರನ್ನ ಪರಿಗಣಿಸುವಂತೆ ಒತ್ತಾಯ. ಚಿಕ್ಕಬಳ್ಳಾಪುರ ನಗರಸಭೆ ಅಧ್ಯಕ್ಷ ಚುನಾವಣೆಗೆ ಮತದಾರರ ಪಟ್ಟಿ ಸಿದ್ಧ. ಸಂಸದರು, ಶಾಸಕರು, ಇಬ್ಬರು ಎಂಎಲ್ಸಿಗೂ ಸೇರಿ ಒಟ್ಟು 35 ಜನ.
ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENEWS TV.